ಸಾವಿರ ಸ್ಕ್ವೇರ್ ಮೀಟರ್ದಷ್ಟು ನಾವು ಜಾಗನ ಹೊತ್ಕೊಂಡಿದ್ದೀವಿ. ಹೋದ ವರ್ಷಕ್ಕಿಂತ ಅದು ಎಂಬತ್ತು ಪರ್ಸೆಂಟು ಜಾಸ್ತಿ ಆಗಿದೆ. ಐದು ಹಾಲು ಕಂಪ್ಲೀಟ್ ಯಾವುದಿದೆ ಎಲ್ಲ ಆಕ್ಯುಪೈ ಮಾಡಿದ್ದೀವಿ. ಇನ್ನು ಆರುನೂರ ಇಪ್ಪತ್ತೈದು ಎಕ್ಸಿಬಿಟರ್ಸು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಇಪ್ಪತ್ತು ದೇಶದಿಂದ ಬಂದಿದ್ದಾರೆ. ಇದ್ರ ಜೊತೆಲೇ ನಾವು ವೆಲ್ಡ್ ಎಕ್ಸ್ಪೋ ಅಂತ ಒಂದು ಶೋ ಇದೆ, ಅದನ್ನು ಕಂಬೈನ್ಡ್ ಆಗಿ ನಾವು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ವೆಲ್ಡಿಂಗ್ ಜೊತೆಲಿ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಅದ್ರ ಜೊತೆಲಿ ಲಾಸ್ಟ್ ಡೇಯಲ್ಲಿ ಇಂಟರ್ನ್ಯಾಷನಲ್ ಕಾಂಗ್ರೆಸ್ ಅಂತ ಒಂದು ವೆಲ್ಡಿಂಗ್ ಎಕ್ಸ್ ಎಕ್ಸಿಬಿಷನ್ ಅಲ್ಲ, ಅದು ಕಾನ್ಫರೆನ್ಸ್ ಇದೆ. ಅದು ಇದು ಆ, ಇಂಡ್ ನಮ್ಮ ಬೆಂಗಳೂರಲ್ಲಿ ಭಾಳ ವರ್ಷ ಆದ ಮೇಲೆ ಇಲ್ಲಿ ಬರ್ತಾ ಇರೋದು. ಅದೇ ಥರ ನಮ್ಮ ಮೆಸೇಜ್ ಸ್ಟುಟ್ಗಾರ್ಟ್ ಜೊತೆಲಿ ನಾವು ಒಂದು ಟೈಅಪ್ ಮಾಡ್ಕೊಂಡಿದ್ದೀವಿ. ಆ ಟೈಅಪಿಂದ ನಮಗೆ ಮೋಲ್ಡೆಕ್ಸ್ ಇಂಡಿಯಾ ಆಮೇಲೆ ಫಾಸ್ಟ್ನೆಕ್ಸ್ ಅಂದ್ಬಿಟ್ಟು ಹಾಲ್ ನಂಬರ್ ಒನ್ನಲ್ಲಿ ಇದು ನಡೀತಾ ಇದೆ. ನಾವು ಮಕ್ಕಳಿಗೆ ಆ, ವಿದ್ಯಾಭ್ಯಾಸದಕ್ಕೆ ಏನು ಮಾಡ್ತಾ ಇದ್ದೀವಿ, ಅದನ್ನು ನಾವು ಭಾಳ ಇಂಪಾರ್ಟೆಂಟ್ ತೊಗೊಂಡ್ಬಿಟ್ಟು ಸ್ಟೂ ಕಾಲೇಜ್ ಸ್ಟೂಡೆಂಟ್ಸಿಗೆ ನಾವು ಭಾಳ ಪ್ರೋತ್ಸಾಹ ಕೊಡ್ತೀವಿ. ಪ್ರತಿಯೊಂದು ನಾವು ಇಮ್ಟೆಕ್ಸಲ್ಲಿ ಈ ಥರ ಒಂದು ಇಂಜಿನಿಯರಿಂಗ್ ಕಾಲೇಜ್ ಸ್ಟೂಡೆಂಟ್ಸಿಗೆ ನಾವು ಒಂಥರ ಅವ್ರನ್ನ ಕರೆಸ್ಬಿಟ್ಟು ಇಲ್ಲಿ ಟೆಕ್ನಾಲಜಿ ತೋರಿಸಿ, ಅವರು ಬಂದಿರೋ ಒಂದು ಇದನ್ನು ತೋರಿಸ್ಕೊಂಡು ಒಂದು ಸ್ಮಾಲ್ ಕ್ವಿಜ್ ಕಾಂಪಿಟೇಷನ್ ಥರ ಮಾಡಿ ಅವ್ರಿಗೆ ಒಂದು ಪ್ರೋತ್ಸಾಹ ಕೊಡ್ತಾ ಇದ್ದೀವಿ. ಸೊ ಈ ಸಲಿನೂ ಅದೇ ಥರ ಮಾಡ್ತಾ ಇದ್ದೀವಿ. ಅದಲ್ಲದೆ ನಮಗೆ ಈ ಥರ ಶ್- ಈ ಈ ಪ್ರೆಸೆಂಟ್ ಶೋ ಅಲ್ಲಿ ಸುಮಾರು ಒಂದು ಇನ್ನೂರು ಟ್ರೇಡ್ ಡೆಲಿಗೇಷನ್ಸ್ ಬರ್ತಾ ಇದೆ, ಡಿಫೆನ್ಸ್, ಗೌರ್ಮೆಂಟ್ ಸೆಕ್ಟರ್ಸಿಂದ, ಏರೋಸ್ಪೇಸು, ಡಿಫೆನ್ಸು, ಪ್ರೈವೇಟ್ ಕಂಪ್ನೀಸ್ಗಳಿಂದ. ಮಷಿನ್ ಟೂಲ್ ಬಗ್ಗೆ ಸ್ವಲ್ಪ ನಿಮಗೆ ವಿವರ ಕೊಡಬೇಕು ಅಂತಂತಂದರೆ, ಹೋದ ವರ್ಷ ನಾವು ನಮ್ಮ ಪ್ರೊಡಕ್ಷನಲ್ಲಿ ಹನ್ನೆರಡು ಸಾವಿರದ ಮುನ್ನೂರ ಇಪ್ಪತ್ತೆಂಟು ಕೋಟಿ ಅಷ್ಟು ನಮಗೆ ಪ್ರೊಡಕ್ಷನ್ ಆಗಿದೆ. ನಾವು ಆಲ್ಮೋಸ್ಟ್ ಮೂವತ್ತೆರಡು ಪರ್ಸೆಂಟ್ ನಮ್ಮದು ಜಾಸ್ತಿ ಏರಿದ್ದೀವಿ ಅದ್ರ ಪ್ರೀವಿಯಸ್ ಇಯರ್ಗಿಂತ. ಇಂಪೋರ್ಟ್ಸಲ್ಲಿ ಡೆಫಿನೆಟ್ಲಿ ಸ್ವಲ್ಪ ಜಾಸ್ತಿ ಇದ್ದೀವಿ. ಅದು ಎಕ್ಸ್ಪೋರ್ಟ್ಸಲ್ಲಿ ನಾವು ಸ್ವಲ್ಪ ಕಮ್ಮಿ ಇದ್ರೂ, ಸಾವಿರದ ನಾನ್ನೂರ ಅರವತ್ತ್ಮೂರು ಕೋಟಿ ಮಾತ್ರ ಇದ್ರೂ, ಬಟ್ ಅರವತ್ತು ಪರ್ಸೆಂಟ್ ಅದು ಇನ್ಕ್ರೀಸ್ ಆಗಿದೆ ಹೋದ ವರ್ಷ ನಮ್ಮದು ಈ ಪರ್ಟಿಕ್ಯುಲರ್ ಎಕ್ಸ್ಪೋರ್ಟ್ಸಲ್ಲಿ. ಕನ್ಸಂಪ್ಷನ್ ನಾವು ನಿಮಗೆ ಹೇಳಿದಾಗೆ, we continue to be the largest consuming, seventh consuming in the country. Metal forming ಬಗ್ಗೆ ಒಂದು ಸ್ವಲ್ಪ ವಿಚಾರ ಹೇಳಬೇಕು ಅಂತಂದರೆ, ಸಿನ್ಸ್ ಈ ಪರ್ಟಿಕ್ಯುಲರ್ ಶೋ ಮೆಟಲ್ ಫಾರ್ಮಿಂಗಲ್ಲಿ ಇರೋದ್ರಿಂದ, ನಮ್ಮದು production around twelve two thousand one hundred crores production ಆಗ್ತಾ ಇದೆ, ಎರಡು ಸಾವಿರದ ಒಂದೂರು ಕೋಟಿ. ಐದು ಸಾವಿರದ ಮುನ್ನೂರು ಕೋಟಿಯಷ್ಟು ನಾವು ಅದನ್ನು ಕನ್ಸ್ಯೂಮ್ ಮಾಡ್ತೀವಿ. ಸೊ ಅದರ ಡಿಫ್ರೆನ್ಸ್ ಏನಿದೆ ಅದು ಹೊರಗಡೆಯಿಂದ ಇಂಪೋರ್ಟ್ ಆಗ್ತಾ ಇದೆ. ನಮ್ಮದು ಮಾರ್ಕೆಟ್ ಶೇರ್ ಇಲ್ಲಿ ನಮ್ಮ ದೇಶದಲ್ಲಿ ನಾವು ಪ್ರೊಡ್ಯೂಸ್ ಮಾಡ್ತಾ ಇರೋ ಮಷೀನಲ್ಲಿ ಮೂವತ್ತೈದು ಪರ್ಸೆಂಟಷ್ಟು ನಾವು ಮಾರ್ಕೆಟ್ ಶೇರ್ ಇದೆ. ಸೊ ನಮಗೆ ಬೆಳೆಯುವಂಥ ನಮಗೆ ಭಾಳ ಅವಕಾಶ ಇದೆ, ಇದು ನಮಗೆ ಇಂಡಿಯಾದಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇರೋದ್ರಿಂದ. ಆ, ನಾವು ಎಲ್ಲರೂ ಗೊತ್ತಿದ್ದಂಗೆ ಆಟೋಮೋಟಿವ್ ಸೆಕ್ಟ್ರಲ್ಲಿ ಜಾಸ್ತಿ ಕಾನ್ಸಂಟ್ರೇಟೆಡ್ ಇರೋದ್ರಿಂದ, ಬಟ್ ಈಗ ಲಾಸ್ಟ್ ಒಂದು ವರ್ಷದಿಂದ ನಮಗೆ agricultural machinery, medical equipment, defence, electronics, railways, furniture, ನಮ್ಮ ಇಂಡಿಯನ್ ಗೌರ್ಮೆಂಟಿಂದ ಪ್ರೋತ್ಸಾಹ ಕೊಡ್ತಾ ಇರೋದ್ರಿಂದ ಇದೇನು ನಮಗೆ ಸನ್ರೈಸ್ ಸೆಕ್ಟರ್ಸ್ ಅಂತ ಅವರು ಐಡೆಂಟಿಫೈ ಮಾಡಿದ್ದಾರೆ. ಈ ಸೆಕ್ಟರ್ಸನ್ನು ನಾವು ನಮ್ಮ ಮಷಿನ್ ಟೂಲ್ ಇಂಡಸ್ಟ್ರಿಗಳನ್ನು ಎಲ್ಲ ಇವಾಗ ಇದರಲ್ಲೂ ಮಾಡಬೇಕು ಅಂದ್ಬಿಟ್ಟು ಮಾಡ್ಕೊಂಡು ಇದು ಮಾಡ್ತೀವಿ.
Welcome and uh, thank you for being here. We appreciate uh, the media uh, covering uh, IMTEX and I M T M A. Uh, you know, this is the first uh, time that an industry Association has uh, promoted an industry-sponsored uh, exhibition center, conference center, and we've had uh, great success over the years. And other than during the COVID period when we were not in a position to uh, have an exhibition, uh, we're back in a strong way. Uh, the B I E C has uh, had the pleasure and honor of uh, hosting uh, the Prime Minister of India uh, for the G twenty summit. Uh, one of the events took place here, and uh, the exhibition center has grown out uh, to being the largest uh, in South uh, India. Uh, it's really uh, something that uh, we're quite proud of, and uh, I think we are. The good thing is that uh, the city of Bangalore, state of Karnataka, is recognizing uh, the importance of uh, this uh, B I E C conference center, exhibition center, and we've had good uh, cooperation in uh, metro connectivity. We have good cooperation on uh, connecting the roads. We are told that very soon we'll have a, a link connecting to the airport. But you know, all these are very important infrastructure uh, related issues which allow visitors and exhibitors, et cetera, to have uh, good and easy access. Uh, Bangalore is not the easiest uh, place to move around in, but uh, I think that uh, if we can improve connectivity, and especially with public transport, I think that will be uh, good for everyone.